ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆಂಬಿಡದ ಯಾವ ಯಾವ ಥರ ಬಿಜೆಪಿ ಗೌರ್ಮೆಂಟ್ 4.415 ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ.
ಈ ದೊಡ್ಡ ಕುತಂತ್ರವನ್ನು ಬಂಜಾರ ಸಮುದಾಯ ಅತಿ ತೀವ್ರವಾಗಿ ಖಂಡಿಸ್ತದೆ. ಸಿದ್ದರಾಮಯ್ಯವರು ಕೂಡ ಗೊತ್ತಾಗಿದೆ ಬಂಜಾರ ಸಮುದಾಯದ ಶಕ್ತಿ ಕಳೆದ BJP ಸರ್ಕಾರದಲ್ಲೂ ಇದ್ದಾಗಲೂ ಗೊತ್ತಾಗಿದೆ. ಈಗ ನಮ್ಮ ಇವತ್ತಿನ ಈ ಹೋರಾಟದ ಮುಖಾಂತರ ಕೂಡ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗಿದೆ. ರಾಜ್ಯ ಸರ್ಕಾರ ಇವತ್ತು 136 ಸ್ಥಾನಗಳನ್ನು ತಗೊಂಡು ಯಾವ ಇದ್ರ ಮೇಲೆ ಕೂತಿದ್ದಾರೆ? ಬಂಜಾರ ಸಮುದಾಯದ 30-40 ಲಕ್ಷ ವೋಟರ್ಸನ್ನು ಇವ್ರು ತಗೊಂಡಿದ್ರು. ಇವತ್ತು ನಮ್ಮ ಸಮುದಾಯದ ವೋಟರ್ಸನ್ನು ತಗೊಂಡು ನಮ್ಮ ಸಮುದಾಯಕ್ಕೆ ಇವರು ದ್ರೋಹನ ಮಾಡಿಬಿಟ್ರು. ಸಿದ್ದರಾಮಯ್ಯನವರನ್ನ ನಾವುಗಳು ನಂಬಿದ್ವಿ, ಇವರು ಅಹಿಂದ ನಾಯಕರು ಯಾವ ಸಮುದಾಯಕ್ಕೂ ಕೂಡ ಅನ್ಯಾಯವನ್ನು ಮಾಡೋದಿಲ್ಲ ಅನ್ನುವಂಥ ಒಂದು ದೊಡ್ಡ ಆಲೋಚನೆಯನ್ನು ಇಟ್ಕೊಂಡು ನಮ್ಮ ಸಮುದಾಯ ಸಿದ್ದರಾಮಯ್ಯನನ್ನು ನಂಬಿಕೊಂಡು ಓಟನ್ನು ಹಾಕಿದ್ವಿ. ಆದರೆ ಸಿದ್ದರಾಮಯ್ಯನವರು ಒಂದು ಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ನಮ್ಮ ಸಮುದಾಯಕ್ಕೆ ದೊಡ್ಡ ಅನ್ಯಾಯವನ್ನು ನೋಡಿ. ಸಿದ್ದರಾಮಯ್ಯನವರೊಂದು ಟ್ರಿಕ್ಸನ್ನು ನಾನು ಹೇಳ್ತೇನೆ. ಯಾವಾಗ ಸೆಷನ್ ಆರಂಭ ಆಯಿತು ಅವತ್ತು ಸಚಿವ ಸಂಪುಟ ಸಭೆ ತಗೊಳ್ಳಿಲ್ಲ ಅವರು. ಸಚಿವ ಸಂಪುಟ ಸಭೆ ಯಾವಾಗ ತೊಗೊಂಡ್ರು? 19ನೇ ತಾರೀಕು ತೊಗೊಂಡ್ರು. ಇನ್ನೇನು ಒಂದಿನ ಮಾತ್ರ ಬಾಕಿ ಇತ್ತು. ಇವರು ಮುಂಚೆನೇ ಮಾಡಿಬಿಟ್ರೆ ನಮಗೆ ಸೆಷನ್ ಮುಖ ಟೈಮಲ್ಲಿ ಕೂಡ ಇವರು ಹೋರಾಟವನ್ನು ಮಾಡಿಬಿಡ್ತಾರೆ ಅಂತೇಳಿ ಅವರು ಕಳೆದ ಒಂದೇ ದಿನ ಇದ್ದಾಗ ಸಚಿವ ಸಂಪುಟವನ್ನು ತಿದ್ದು ಮಾಡಿ ABCDE ಅಂತೇಳಿ ಏನು ನಾಗಮೋಹನ್ ದಾಸ್ ವರದಿ ಏನಿತ್ತು ಆ ವರದಿಯನ್ನು ಅವರು ಮೂರೇ ಗುಂಪುಗಳಾಗಿ ಸೇರಿಸ್ಬಿಟ್ರು. ನಮ್ಮ ಜನಕ್ಕೆ ಏನು ಕನ್ಫ್ಯೂಸ್ ಮಾಡಿದ್ರು? ನಮ್ಮ ಸಮುದಾಯದ ಕೆಲ ನಾಯಕರುಗಳು ನಮಗೆ ಸಿದ್ದರಾಮಯ್ಯ ಸಾಹೇಬರು ನಮಗೆ 5% ಮೀಸಲಾತಿ ಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ರು. ಎಲ್ಲಿ ಕೊಟ್ಟರು ಸ್ವಾಮಿ? ನಮಗೆ ಕೊಟ್ಟಿದ್ದೆಷ್ಟು? ತಾವುಗಳು ಸದಾಶಿವ ಆಯೋಗ ವರದಿಯನ್ನು ಸಂಪೂರ್ಣವಾಗಿ ನೋಡಿದ್ರಿ. ಕಳೆದ ಬಾರಿ BJP ಸರ್ಕಾರ ಸದಾಶಿವ ಆಯೋಗ ವರದಿಯನ್ನು ಕಂಪ್ಲೀಟಾಗಿ ಬ್ಯಾನ್ ಮಾಡಿ ಒಳ ಮೀಸಲಾತಿ ಅಂತೇಳಿ ಉಪಸಮಿತಿಯನ್ನು ರಚನೆ ಮಾಡಿ ಈ ಸಮುದಾಯಕ್ಕೆ 4.5% ಕೊಟ್ಟಿದ್ರು. ಆ 4.5% ಕೊಡೋದಾದರೆ ಅದರಲ್ಲೂ ಪ್ಲಸ್ ಅಲೆಮಾರಿ ಸಮುದಾಯ ಸೇರಿಸಿ 5.5 ಆಗ್ತಿತ್ತು. ಆದರೆ ಸಿದ್ದರಾಮಯ್ಯನವರು ದೊಡ್ಡ ಮೋಸವನ್ನು ಮಾಡಿದ್ರು. ಬಂಜಾರ ಸಮುದಾಯ ಮುಂದೆ ದೊಡ್ಡ ಉತ್ತರವನ್ನು ಕೊಡುತ್ತೆ. ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅಂತ ಮಾಡ್ತೀವಿ. ಮುಂದೆ ನಮ್ಮ ಸಮುದಾಯ ಈ ಸರ್ಕಾರವನ್ನು ಕೈಬಿಟ್ಟು ಹೊಸ ಸರ್ಕಾರಕ್ಕೆ ಆದ್ಯತೆ ಕೊಡ್ತೀವಿ. ಜೈ ಭೀಮ್, ಜೈ ಸೇವಾಲಾಲ್. ಶಿವಕುಮಾರ್, ನಾನು ಜಿಲ್ಲಾಧ್ಯಕ್ಷ, ವಿಜಯನಗರ.
ಸರ್, ಒಂದು ಫೋಟೋ ತಗೊಂಡು.
ಬಹುತೇಕ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಈ ಒಳ ಮೀಸಲಾತಿಯನ್ನು ವಿರೋಧಿಸಿ ಇವತ್ತು ಈ ಒಂದು ಹೋರಾಟವನ್ನು ನಡೆಯಲಾಗಿದೆ. ವಿಶೇಷವಾಗಿ ನಮ್ಮ ಸಮಾಜಕ್ಕೆ, ಈ ನಾಲ್ಕು ಸಮಾಜಕ್ಕೆ ಜೊತೆಯಲ್ಲಿ ಪ್ರತಿ ಬಾರಿನೂ ಬಹುತೇಕ ನಾಲ್ಕು ಸಮಾಜಕ್ಕೆ ಅನ್ಯಾಯ ಆಗ್ತಿತ್ತು. ಈ ಬಾರಿ 59 ಜಾತಿಗಳನ್ನು, ಅಲೆಮಾರಿಗಳನ್ನು ಸೇರಿಸಿ ಮತ್ತೊಂದು ಬಾರಿ ಅಷ್ಟು 63 ಜಾತಿಗಳಿಗೆ ಅನ್ಯಾಯ ಮಾಡಿರುವಂಥದ್ದನ್ನು ನಾವು ಇವತ್ತು ಖಂಡನೆ ಮಾಡಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ರಾಜ್ಯ ಸರ್ಕಾರ ಏನು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿದ್ದಾರೆ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ 4.5%ನ್ನು ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ನಮ್ಮ ನಾಲ್ಕು ಸಮಾಜಕ್ಕೆ, ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜಕ್ಕೆ ನೀಡಲಾಗಿತ್ತು. ಹಾಗಾಗಿ ಅವತ್ತಿನ ದಿನವೇ ನಮ್ಮ ಸಮಾಜದವರು ಇಲ್ಲ, ನಾವು ಇಲ್ಲ, ನಮಗೆ ಇನ್ನೂ ಹೆಚ್ಚು ಕೊಡಬೇಕಾಗಿತ್ತು ಅನ್ನೋ ಒಂದನ್ನು ಕೇಳಿಕೊಂಡು ಅವತ್ತಿನ ದಿನ ರಾಜ್ಯ ಸರ್ಕಾರ ಚುನಾವಣೆ ಬಂದಂಥ ಸಮಯದಲ್ಲಿ ಒಂದು 30 ಜನಕ್ಕೂ ಹೆಚ್ಚು ಈ ಅಭ್ಯರ್ಥಿಗಳನ್ನು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಸೋಲಿಸಿದ್ದಾರೆ. ಬಹುಶಃ ತಾವೆಲ್ಲ ನೋಡಿದಿರಿ, ಮಾಧ್ಯಮದಲ್ಲೂ ಸಹಿತ ಮಾಜಿ ಮುಖ್ಯಮಂತ್ರಿಗಳು ಸಹಿತ ತಾವೇ ಸ್ವತಃ ಒಪ್ಕೊಂಡಿರುವಂಥದ್ದು. ಈ ಒಳ ಮೀಸಲಾತಿ ಜಾರಿ ಮಾಡಿದ್ದಕ್ಕೆ ಈ ನಾಲ್ಕು ಸಮಾಜದ ಮತಗಳು ನಮಗೆ ಹಾಕಲಿಲ್ಲ ಅನ್ನೋದನ್ನು ಗಂಭೀರವಾಗಿ ಅವತ್ತಿನ ದಿನ ಆರೋಪವನ್ನು ಮಾಡಿರುವಂಥದ್ದು. ಆದರೆ ಮೊನ್ನೆ ಏನು ವರ್ಗೀಕರಣ ಮಾಡಿದರು, ನಾಗಮೋಹನ್ ದಾಸರ ವರದಿಯ ಪ್ರಕಾರ ABCDE ಗ್ರೂಪ್ಗಳನ್ನು ಮಾಡಲಾಗಿತ್ತು. ಈ ಗ್ರೂಪಿನೊಳಗೆ ಬಹುಶಃ ತಾವೆಲ್ಲ ನೋಡಿದ್ದೀರಿ, ನಾ ಮಾತಾಡುವಂಥ ಒಂದು ಸಮಯದಲ್ಲಿ ತಮಗೆ ಹೇಳಿದ್ದೀನಿ. ಏನಾಗಿದೆ ಅಂದರೆ, ಇಂಟರ್ ಬ್ಯಾಕ್ವರ್ಡನ್ನು ಕನ್ಸಿಡರ್ ಮಾಡಿ ಇವತ್ತು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕನ್ನೋದನ್ನು ನಾವು ಅವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೇಳಿಕೊಂಡ್ರು. ಅದರ ಪ್ರಕಾರ ನಾವೇನು ಕೇಳ್ತಾ ಇದ್ದೀವಿ ಅಂದರೆ, ಇವತ್ತು ರೈಟಿಗೆ ನೀವು 6%ನ್ನು ನೀಡಿದ್ದೀರಿ. ಇವತ್ತು ಜನಸಂಖ್ಯೆಯಲ್ಲಿ ಏನೇನು ಭಾಳ ದೊಡ್ಡ ಪ್ರಮಾಣದಲ್ಲಿ ಆ ವ್ಯತ್ಯಾಸಗಳು ಇಲ್ಲ. 30,000 ರೈಟ್ಗಳ ವರ್ಗೀಕರಣದಲ್ಲಿ ಜನಸಂಖ್ಯೆ ಆದರೆ ಲೆಫ್ಟಲ್ಲಿನೂ ಸಹಿತ ಕಡಿಮೆ ಇರುವಂಥದ್ದು 36,000 ಇದೆ. ಆದರೆ ನಮ್ಮ ಸಮಾಜ ಏನು ನಾಲ್ಕು ಸಮಾಜ ಕೂಡ್ಕೊಂಡು 28,000 ಸುಮಾರು 28,80,000ರಷ್ಟು ಜನಸಂಖ್ಯೆ ಇದೆ. 30 ಲಕ್ಷ ಹತ್ತತ್ರ ನಮ್ಮದು 29 ಲಕ್ಷದ ಹತ್ತತ್ರ ಜನಸಂಖ್ಯೆ ಇರುವಂಥದ್ದನ್ನು ಪರಿಗಣಲಾಗಿದೆ. ಅದರ ಜೊತೆಯಲ್ಲಿ ಏನು ಇವತ್ತು ಎಂಪರಿಕಲ್ ಡಾಟಾ ತಗೊಂಡು ಸಮಾಜ ಇಂಟರ್ ಬ್ಯಾಕ್ವರ್ಡ್ ಕ್ಲಾಸನ್ನಾಗಿ ಮಾಡಬೇಕಂತೇನು ಯೋಚನೆ ಇಟ್ಕೊಂಡಿದ್ರು, ಆ ಯೋಚನೆಗಳಿಗೆ ನಾವು ರೈಟಕ್ಕಿಂತ ಈಗ ಎಲ್ಲ ವಿಭಾಗದಲ್ಲಿ ನಾವು ಕಡಿಮೆ ಮಟ್ಟದಲ್ಲಿ ಇದ್ದೀವಿ. ಆದರೂ ಸಹಿತ ನಾನು ಕೇಳ್ಕೊಳ್ಳೋದಷ್ಟೇ ಸರ್ಕಾರಕ್ಕೆ, ಎಲ್ಲದರಲ್ಲಿ ಹಿಂದಿದ್ದು ನಮಗೆ ಯಾಕೆ ಇದರಲ್ಲಿ ಅನ್ಯಾಯ ಮಾಡಿದರು? ಇವತ್ತು ಹಿಂದೆ 4.5% ಕೊಟ್ಟಿದ್ದರು, ಅಲೆಮಾರಿಗಳಿಗೆ 1% ಕೊಟ್ಟಿದ್ದರು, ಎರಡೂ ಕೂಡಿಸಿದ್ರು ಅಟ್ಲೀಸ್ಟ್ 5.5% ಆಗ್ತಿತ್ತು. ಈಗೇನು ಮಾಡಿದೆ ಅಂದರೆ, ಈ 4.5%ನ್ನು ತೆಗೆದು 4%ನ್ನು ಕೊಟ್ಟು ಇವತ್ತೇನು ಮಾಡಿದ್ರು, ಅಲೆಮಾರು ನಮ್ಮ ಜೊತೆ ಸೇರಿಕೊಂಡು 5% ಮಾಡಿದ್ರು ಅಂತಂದ್ರೆ ಘೋರ ಅನ್ಯಾಯ. ಇವತ್ತು ಇಷ್ಟು ಬಾರಿ ನಾಲ್ಕು ಸಮಾಜಕ್ಕೆ ಅನ್ಯಾಯ ಮಾಡಿದರು, ಇವತ್ತು 59 ಜಾತಿಗಳನ್ನು ಅನ್ಯಾಯ ಮಾಡಿ ನಮ್ಮ ಜೊತೆ ಸೇರಿಕೊಂಡು ಅವರಿಗೂ ಸಹಿತ ಅನ್ಯಾಯ ಮಾಡಿರುವಂಥದ್ದು. ನಮ್ಮ ಬೇಡಿಕೆ ಇರುವಂಥದ್ದು ಏನು ಒಳ ಮೀಸಲಾತಿ ಜಾರಿಗೆ ಮಾಡಿದ್ದಾರೆ, ಅದನ್ನು ಇನ್ನೊಂದು ಸಲ ಪರಿಶೀಲನೆ ಮಾಡಿ. ನಾವೇನು ಏನು ನಾಗಮೋಹನ್ ದಾಸ್ ವರದಿ ಅವರು ಕೊಟ್ಟಿದ್ದಾರೆ, ಆ ವರದಿನ ಇನ್ನೊಂದು ಸಲ ಪರಿಶೀಲನೆ ಮಾಡಿ ಅದರಲ್ಲಿ ನಾವು ಹಿಂದಿದ್ದು ಸಹಿತ ಯಾಕೆ ನಮ್ಮನ್ನು ಕಡಿಮೆ ಪರ್ಸೆಂಟೇಜನ್ನು ಕೊಡ್ತಾ ಇದ್ದೀರಿ, ಅದನ್ನು ಸರಿಪಡಿಸಿ. ನಮ್ಮ ಬೇಡಿಕೆ ಇರೋದು 4 ಇದ್ದಿದ್ದು 5 ಅಥವಾ 5.5 ಕೊಡಬೇಕನ್ನೋ ನಮ್ಮ ಬೇಡಿಕೆ ಇದೆ. ಅದರ ಜೊತೆಯಲ್ಲಿ ಅಲೆಮಾರಿಗಳಿಗೆ ಸಪ್ರೇಟಾಗಿ ಅವ್ರಿಗೆ 1% ಕೊಡಿ ಅಂತ ಹೇಳೋದು ನಮ್ಮ ಬೇಡಿಕೆ ಇದೆ. ಇದನ್ನು ಆದಷ್ಟು ಬೇಗನೆ ಸರ್ಕಾರ ಸರಿಪಡಿಸಬೇಕು. ಇಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಈ ಹೋರಾಟ ಇವತ್ತು ಒಂದಿನದ್ದಲ್ಲ, ನಮಗೆ ಎಲ್ಲಿವರೆಗೂ ನ್ಯಾಯ ಸಿಗುತ್ತೋ ಅಲ್ಲಿವರೆಗೂ ಈ ಹೋರಾಟವನ್ನು ನಾವು ಮುಂದುವರಿಸಿ ಅಂತೇಳಿ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಧನ್ಯವಾದ.